ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವರ ಸ್ವಭಾವ ಹೇಗೆ ಅಂದರೆ, ಅಕ್ಕಪಕ್ಕದವರಿಗಿಂತ ಒಂದು ಎರಡು ಅಕ್ಷರ ಜ್ಞಾನ ಹೆಚ್ಚಿಗಾದರೆ ಸಾಕು, ಅಥವಾ ಯಾರೋ ಅವರನ್ನ ಜಾಣ ಅಂತ ಕರೆದ್ರೆ ಸಾಕು, ಅವರ ಜ್ಞಾನದ ಅಹಂಕಾರ ಮುಗಿಲು ಮುಟ್ಟಿ ಬಿಡುತ್ತೆ. ಅಷ್ಟೊಂದು ಜಾಣತನದ ಹೆಮ್ಮೆ ಪಡ್ತಾರೆ ಅವರು. ಬಂಧುಗಳೇ, ಯಾರನ್ನು ಜಾಣ ಅನ್ಬೇಕು ಅಥವಾ ಯಾರು ಸ್ವಂತಕ್ಕೆ ಜಾಣ ಅನ್ಕೊಳ್ಬೇಕು ಅನ್ನೋದನ್ನ ಜ್ಞಾನಿಗಳು ಈಗಾಗಲೇ ಹೇಳಿದ್ದಾರೆ. ತನ್ನ ತಾನರಿಯದವನು ಬಾನಿನೆತ್ತರ ಅರಿತರೂ ಆತ ಕುರುಡನು ಅಂತ ಹೇಳಿದ್ದಾರೆ ಬಂಧುಗಳೇ. ಅಂದ್ರೆ ಯಾರಿಗೆ ತನ್ನ ಬಗ್ಗೆ ಗುರುತಿಲ್ವೋ ಅವರು ಬಾನಿನೆತ್ತರ ಅಂದ್ರೆ ಇಡೀ ಜಗತ್ತಿನ ಬಗ್ಗೆಯೇ ಜ್ಞಾನ ಪಡೆದ್ರು ಆತ ಒಬ್ಬ ಕುರುಡನಂತೆ ಅಥವಾ ಆತನಿಗೆ ಏನೂ ಗೊತ್ತಿಲ್ಲದಂತೆಯೇ ಅಂತ ಜ್ಞಾನಿಗಳು ಈಗಾಗಲೇ ಹೇಳಿದ್ದಾರೆ. ಅಂದ್ರೆ ಒಬ್ಬ ಮನುಷ್ಯ ಜ್ಞಾನಿ ಅಥವಾ ಒಬ್ಬ ಮನುಷ್ಯ ತನಗೆ ತಾನು ಜಾಣ ಅನ್ಕೊಳ್ಬೇಕಾದ್ರೆ ಅವನಿಗೆ ಆತನ ಬಗ್ಗೆ ಪೂರ್ತಿ ಗೊತ್ತಿರಬೇಕು. ಅದರಲ್ಲಿ ಏನೇನು ಗೊತ್ತಿರಬೇಕು ಅನ್ನೋದನ್ನು ಕೂಡ ಜ್ಞಾನಿಗಳು ಹೇಳ್ತಾರೆ. ಏನೇನು ಗೊತ್ತಿರಬೇಕು ನೋಡಿ ಆತನಿಗೆ. ಭೂಮಿಗೆ ಬರುವ ಮೊದಲು ಆತ ಎಲ್ಲಿದ್ದ, ಆತ ಭೂಮಿಗೆ ಏಕೆ ಬಂದ, ಇಂಥದ್ದನ್ನೆಲ್ಲ ಆತ ಹೇಳಬೇಕು. ಮತ್ತು ಸದ್ಯ ಸ್ಥಿತಿಯಲ್ಲಿ ಅವನಲ್ಲಿ ಏನೇನಿದೆ, ಯಾವ್ಯಾವ ಇಂದ್ರಿಯ ಇದೆ ಮತ್ತು ಅದು ಯಾವ್ಯಾವ ಸ್ಥಿತಿಯಲ್ಲಿ ಅಂದರೆ ಅದರ ಕೆಲಸಗಳು ಹೇಗೆ ನಡೆಯುತ್ತಿವೆ ಎಂಬುದನ್ನು ಹೇಳಬೇಕು. ಅದು ಕರ್ಮೇಂದ್ರಿಯ ಇರಬಹುದು, ಜ್ಞಾನೇಂದ್ರಿಯ ಇರಬಹುದು ಅಥವಾ ಅಂತಃಕರಣಗಳು ಇರಬಹುದು. ಇವೆಲ್ಲವುಗಳ ಸಂಪೂರ್ಣ ಜ್ಞಾನ ಆತನಿಗೇನಾದರೂ ಇದ್ರೆ ಆತ ಮಾತ್ರ ಸ್ವಂತಕ್ಕೆ ಜಾಣ ಅನ್ಕೊಳ್ಬಹುದು ಅಂತ ಜ್ಞಾನಿಗಳು ಹೇಳ್ತಾರೆ. ಅಂತಹ ಜಾಣರು ಇರಬಹುದಾ ಹೇಳಿ? ಖಂಡಿತ ಇರ್ತಾರೆ ಬಂಧುಗಳೇ. ಆದರೆ ಸಂಖ್ಯೆ ಮಾತ್ರ ತುಂಬಾ ಕಡಿಮೆ. ಕೋಟಿಗೊಬ್ಬರು ಇರಬಹುದು ಅಥವಾ ಅಬ್ಜಕ್ಕೊಬ್ಬರು ಅಂಥವರು ಇರಬಹುದು. ಬಂಧುಗಳೇ, ಇದನ್ನ ಕೇಳಿ ತಮ್ಮ ಮನಸ್ಸಲ್ಲೂ ಪ್ರಶ್ನೆ ಹುಟ್ಟಬಹುದು, ಇದೇನು ಮಹಾ, ಎಲ್ಲರೂ ತಾಯಿಯ ಗರ್ಭದಿಂದ ಬರ್ತಾರೆ. ತಾಯಿಯ ಗರ್ಭದಲ್ಲಿ ಬರುವ ಮೊದಲು ತಾಯಿಯ ಅಂಡರಸ ಮತ್ತು ತಂದೆಯ ವೀರ್ಯರಸದಲ್ಲಿ ಸೂಕ್ತ ರೂಪದಲ್ಲಿ ಇರುತ್ತೆ ಈ ಜೀವಿ. ಅದಕ್ಕಿಂತ ಮೊದಲು ಎಲ್ಲಿರುತ್ತೆ ಅದು ಕೂಡ ಹೇಳಬಹುದು ಈ ಮನುಷ್ಯ. ಎಲ್ಲಿ ಅಂದ್ರೆ ಅನ್ನಧಾನ್ಯಗಳಲ್ಲಿ ಸೂಕ್ತವಾಗಿ ಇರಬಹುದು. ಅದಕ್ಕಿಂತ ಮೊದಲು ಮಣ್ಣಲ್ಲಿ, ಮಣ್ಣಲ್ಲೂ ಕೂಡ ಎಲ್ಲಿಂದಲೋ ಬಂದಿರಬಹುದಲ್ಲ ಬಂಧುಗಳೇ. ಯಾಕೆ? ವಿಜ್ಞಾನದ ಪ್ರಕಾರನೇ ನೋಡಿ, ಶಕ್ತಿಯನ್ನ ನಿರ್ಮಿಸಲಾಗುವುದಿಲ್ಲ, ಶಕ್ತಿಯನ್ನ ನಾಶ ಮಾಡಲು ಕೂಡ ಆಗುವುದಿಲ್ಲ. ಬರೀ ಒಂದು ಶಕ್ತಿಯು ಇನ್ನೊಂದು ಶಕ್ತಿಯಲ್ಲಿ ರೂಪಾಂತರವಾಗಿರುತ್ತೆ. ಅಂದ್ರೆ ಮಣ್ಣಲ್ಲಿ ಇರುವ ಶಕ್ತಿಯೂ ಕೂಡ ಯಾವುದೋ ಶಕ್ತಿಯಿಂದ ಪ್ರಾಪ್ತವಾಗಿದೆ. ಆ ಶಕ್ತಿಯನ್ನೇ ನಾವು ಪರಬ್ರಹ್ಮ ಅಥವಾ ಶಕ್ತಿ ಅಥವಾ ದೇವರು ಅಂತ ಕರಿತೀವಿ ಬಂಧುಗಳೇ, ದೇವರು ಅಂತ ಕರಿತೀವಿ. ಧನ್ಯವಾದಗಳು.